ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿಯಾಗಿದ್ದ 54 ಲಕ್ಷ ಕಾರ್ಮಿಕರ ಕಾರ್ಡ್ ಪೈಕಿ ನಕಲಿ ಕಾರ್ಡುಗಳನ್ನು ತೆರವುಗೊಳಿಸಲಾಗುತ್ತಿದ್ದು, ಸದ್ಯ 34 ಲಕ್ಷ ಕಾರ್ಡುಗಳು ಮಾತ್ರ ಇದೆ ಎಂದು ಮನರೇಗಾ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಯಂತ್ ನಾಯ್ಕ್ ತಿಳಿಸಿದರು.
ಕಾರವಾರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರಾದ ಬಳಿಕ ಇಲಾಖೆಯಲ್ಲಿ ಮಹತ್ತರ ಬದಲಾವಣೆಗಳಾಗಿದೆ. ಇಲಾಖೆ ಹಾಗೂ ನೈಜ ಕಾರ್ಮಿಕರಿಗೆ ತಲೆನೋವಾಗಿದ್ದ ನಕಲಿ ಕಾರ್ಮಿಕರ ಕಾರ್ಡುಗಳನ್ನು ತೆರವುಗೊಳಿಸಲಾಗುತ್ತಿದೆ. ಇದರಿಂದ ನೈಜ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳು ಸಿಗಲಿದೆ ಎಂದರು.
ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಮಹತ್ವದ ಬದಲಾವಣೆಗಳನ್ನು ತಂದು ನಿಜವಾದ ಕಾರ್ಮಿಕರಿಗೆ ನ್ಯಾಯ ಒದಗಿಸುವುದರಲ್ಲಿ ಮಹತ್ವದ ಯೋಜನೆಗಳನ್ನು ತರಲಾಗಿದೆ. ಇದರಿಂದ ಹಗಲಿರುಳು ದುಡಿದು ಶ್ರಮಿಸುತ್ತಿರುವ ಕಾರ್ಮಿಕರಿಗೆ ಸಾಮಾಜಿಕ ನ್ಯಾಯ ಮತ್ತು ಭದ್ರತೆ ಒದಗಿಸುವ ಈ ಕೆಳಗಿನ ಮಹತ್ವದ ಯೋಜನೆಗಳನ್ನು ತಂದಿದ್ದಾರೆ. ಈಗಾಗಲೇ ನಾವು ಬೇರೆ ಬೇರೆ ವಿಚಾರದಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಹೊರಗಡೆ ನಾವು ಕೇಳ್ತಾ ಇದ್ದೇವೆ, ಹಾಗಿದೆ ಹೀಗಿದೆ ಅಂತ. ಮಹತ್ವವಾಗಿ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಫೇಕ್ ಕಾರ್ಡ್ ಅಂತ ಅಭಿಯಾನಗಳು ನಡೀತಾ ಇದೆ. ಈ ಫೇಕ್ ಕಾರ್ಡ್ ಅಭಿಯಾನಗಳು ನಮ್ಮ ಸಚಿವರು ಸಂತೋಷ್ ಲಾಡ್ ಅವರು ಎರಡನೇ ಬಾರಿಗೆ ಸಚಿವರಾದ ಮೇಲೆ ಈ ಫೇಕ್ ಕಾರ್ಡ್ಗಳನ್ನ ತೆಗಿಬೇಕು ಅಂತ ನಕಲಿ ಕಾರ್ಡ್ಗಳ ಹಾವಳಿಗಳು ಜಾಸ್ತಿ ಆದವು. ಈ ನಕಲಿ ಕಾರ್ಡ್ಗಳು ಬಂದಾವಾಗ ನಿಜವಾದ ಕಾರ್ಮಿಕರಿಗೆ ಅವ್ರಿಗೆ ಸಿಗಬೇಕಾದ ಸವಲತ್ತುಗಳಿಗೆ ಕೊರತೆ ಆಯಿತು. ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮ ಸಚಿವರು ಬರುವುದಕ್ಕಿಂತ ಪೂರ್ವದಲ್ಲಿ 54 ಲಕ್ಷ ಕಾರ್ಡುಗಳು ನೋಂದಾವಣೆಯಾಗಿದೆ. ತದನಂತರದಲ್ಲಿ ಇವರು ಈ ನಕಲಿ ಕಾರ್ಡ್ಗಳನ್ನು ತೆಗೆಯುವಂಥ ಒಂದು ಅಭಿಯಾನಗಳನ್ನು ಶುರು ಮಾಡಿದವಾಗ ಈಗಾಗಲೇ 34 ಲಕ್ಷ ಕಾರ್ಡುಗಳಿಗೆ ತಂದಿದ್ದಾರೆ. 54 ಲಕ್ಷ ಇರುವಂಥದ್ದು 34 ಲಕ್ಷ ಕಾರ್ಡುಗಳಿಗೆ ಈಗಾಗಲೇ ತಂದಿದ್ದಾರೆ. ನಮ್ಮಲ್ಲಿ 13,000 ಕೋಟಿ ಇತ್ತು. ನಮ್ಮಲ್ಲಿ ಸೆಸ್ ಅಂತ ಬಂದಿದೆ, 13,000 ಕೋಟಿ ಸೆಸ್ ಇತ್ತು. ಆ 13,000 ಕೋಟಿ ಸೆಸ್ ಈಗ 6,500 ಕೋಟಿ ಬಂದಿದೆ. ಅಂದ್ರೆ ನಮ್ಮಲ್ಲಿ ವಿಚಾರ ಇಷ್ಟೇ.
ಇಲಾಖೆ ಏನಂತೇಳಿ ಸಚಿವರು, ನೀವು ಸ್ಥಳ ಪರಿಶೀಲನೆ ಮಾಡಬೇಕು, ಇವ್ರ ಮನೆಗೆ ಹೊಸ ಮನೆ ಹೌದಲ್ಲ, ನೀವು ಈ ಮನುಷ್ಯ ಕೆಲಸಕ್ಕೆ ಬಂದಿದ್ದಾನ ಇಲ್ಲ, ಅದನ್ನ ಆ ರೀತಿಯನ್ನ ಮಾಡಿ ಅದನ್ನ ಅಪ್ರೂವಲ್ ಕೊಡುವಂಥದ್ದನ್ನ ಹೇಳ್ತದೆ. ಇಲ್ಲಿ ಸಾಧಾರಣ ಆ ರೀತಿ ಆಗ್ತಿಲ್ಲ. ಅದನ್ನು ದಯವಿಟ್ಟು ತಾವು ಈಗ ಮೇಲ್ ನಾಯಕರಿದ್ದಾರೆ, ನಮ್ಮೆಲ್ಲ ಸಂಘಟನೆ ಒತ್ತಾಯ ಪೂರ್ವಕ ಅಂತ ಕೇಳಿದ್ರೆ ಅಧಿಕಾರಿಗಳೇ ಇಲ್ಲೇನಂತ ಡಾಟಾ ಎಂಟ್ರಿ ಆಪರೇಟರ್ ಇರ್ತಾರೆ, ಅದೆಲ್ಲ ಸಮಸ್ಯೆ ಆಗುತ್ತೆ. ಯಾರ್ಯಾರ
ಜಿಲ್ಲಾ ಶ್ರಮಜೀವಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಅಸಂಘಟಿತ ಕಾರ್ಮಿಕರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಮಂಜು ಜೈನ್, ವಿವಿಧ ಕಾರ್ಮಿಕ ಸಂಘದ ಮುಖಂಡರಾದ ಸಂತೋಷ್ ಡಿ ಮರಾಠಿ, ಅನ್ವರ್ ಹುಸೇನ್, ದತ್ತಾತ್ರೇಯ ದೇವೇಂದ್ರ ಫಕೀರಪ್ಪ ಬಡಿಗೇರ್, ಅಶೋಕ್ ಎನ್ ಪಡ್ತಿ, ಕಮಲಾಕರಾಚಾರಿ, ಶಿವನಗೌಡ ಮಲ್ಲನಗೌಡ ಪಾಟೀಲ್ ಇದ್ದರು. Canara Plus News, Karwar.